ಪಕ್ಷದ ಇದರಲ್ಲಿ ಚೌಕಟ್ಟಲ್ಲಿ ಇದಕ್ಕೆ ಆದಂತ ಚುನಾವಣಾ ವೀಕ್ಷಕರನ್ನ, ಚುನಾವಣಾ ಅಧಿಕಾರಿಗಳನ್ನ ಮತ್ತೆ ಇವ್ರನ್ನೆಲ್ಲ ನೇಮಕ ಮಾಡಿ ಪ್ರತಿಯೊಬ್ಬರದನ್ನು ಅಲ್ಲಿ ವಿಷಯ ತಿಳ್ಕೊಂಡು ಎಲ್ಲಾರು ವಿಷಯ ಸಂಗ್ರಹಣೆ ಮಾಡಿ ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ ಅಂತ ಬಂದಾಗ ಚಲಪತಿ ಅವರ ಹೆಸರನ್ನು ಸೂಚನೆ ಮಾಡಿದ್ರು. ಅದೇ ರೀತಿಯಲ್ಲಿ ಮೂರು ಹೆಸರುಗಳನ್ನ ಹೈಕಮಾಂಡ್ ಕಳಿಸಿದ್ರಿ. ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೋ ಪಾರ್ಟಿಯಲ್ಲಿ ಅದಕ್ಕೆ ನಾವು ಬದ್ಧರಾಗಿರ್ತೀರಿ. ಇದು ಯಾರೇ ಒಂದು ವ್ಯಕ್ತಿಯ ತೀರ್ಮಾನ ಅಲ್ಲ ಅನ್ನೋಂಥದ್ದು ಇವತ್ತೇನು ಕೋಲಾರ ಜಿಲ್ಲೆಯಲ್ಲಿ ಮಾಡಿ ಪ್ರೆಸ್ ಮೀಟ್ ಮಾಡಿರ್ತಕ್ಕಂಥವ್ರು ಯಾರೋ ಹೆಸರು ಹೇಳ್ತಾ ಇದ್ರಿ, ಅವರು ಇದನ್ನ ತಿಳ್ಕೋಬೇಕು. ಏಕಪಕ್ಷೀಯವಾಗಿ ನಾವು ಒಬ್ಬರೇ ಡಿಸಿಷನ್ ತಗೊಳ್ಳೋದಾದ್ರೆ ನಾವು ಯಾರು ಬೇಕಾದ್ರೂ ಹೆಸರು ನಾವು ಘೋಷಣೆ ಮಾಡ್ಬೋದಾಗಿದೆ. ಅದಕ್ಕೆ ಚುನಾವಣಾ ಅಧಿಕಾರಿಗಳನ್ನಾಗ್ಲಿ ಮತ್ತೆ ವೀಕ್ಷಕರನ್ನಾಗ್ಲಿ ಇಲ್ಲಿ ಕಳ್ಸಂತವ್ರು, ಪ್ರತಿ ತಾಲೂಕುಗಳಿಂದನೂ ನಮ್ಮ ಸೀನಿಯರ್ ಮುಖಂಡರುಗಳನ್ನ, ಪದಾಧಿಕಾರಿಗಳನ್ನ ಕರ್ಸಂತವ್ರು, ಪ್ರತಿಯೊಬ್ಬರ ಹತ್ರನೂ ಅವರ ಅನಿಸಿಕೆಗಳನ್ನ ತಿಳ್ಕೊಳ್ಳೋಂಥವ್ರು, ಈ ಪ್ರಕ್ರಿಯೆ ಎಲ್ಲ ನಡೆದಿರುತ್ತೆ. ಅದಕ್ಕೋಸ್ಕರ ಕೆಲವೊಬ್ಬರಿಗೆ ಇದ್ರ ಬಗ್ಗೆ ಭಿನ್ನಾಭಿಪ್ರಾಯ ಇರುತ್ತೆ. ಎಲ್ಲಾರ್ನೂ ದೇವರಂತವ್ರೆ, ಎಲ್ಲಾರ ಹತ್ರನೂ ಒಳ್ಳೆ ಅನ್ಸ್ಕೊಳಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಕೆಂಬೋಡಿ ನಾರಾಯಣಸ್ವಾಮಿ ಅವ್ರಿಗೂ ಮತ್ತೆ ಅವ್ರನ್ನ ಏಳಿಸಿ ಯಾರಾದ್ರೂ ಪ್ರೆಸ್ ಕಳಿಸಿದ್ರೆ ಅವ್ರಿಗೂ ಒಳ್ಳೆ ಬುದ್ಧಿ ಕೊಟ್ಟು ಎಲ್ಲ ಒಟ್ಟಿಗೆ ಜೊತೆಲಿ ಹೋಗ್ಬಂತ ರೀತಿಯಲ್ಲಿ ಕೆಲಸ ಮಾಡೋಣ. ಕೆಂಬೋಡಿ ನಾರಾಯಣಸ್ವಾಮಿ ನಮ್ಮ ಪಾರ್ಟಿ ಕಾರ್ಯಕರ್ತನೇ, ಸ್ವಲ್ಪ ಬೇಜಾರಾಗಿರ್ಬೋದು. ಅದಕ್ಕೋಸ್ಕರ ಅದನ್ನೆಲ್ಲ ತಿದ್ಕೊಂಡು ಸರಿ ಮಾಡಿಸ್ಕೊಂಡು ನಾವು ಕರ್ಕೊಂಡು ಹೋಗ್ತೀವಿ. ಪಕ್ಷದಲ್ಲಿ ಯಾರು ಇವ್ರನ್ನ ಅವ್ರು ಹೋಗಿ ಬುದ್ಧಿವಾದ ಹೇಳಿದಾಗ ಅವ್ರ ಜೊತೆಲಿ ಇರ್ಬೇಕಾಗಿತ್ತು. ನಮ್ಮ ಪಾರ್ಟಿಗೆ ಬಂದಿದ್ದಾದ್ಮೇಲೆ ನಮ್ಮ ಪಾರ್ಟಿ ಸಿಸ್ಟಮ್ ಅಲ್ಲಿ ಇರ್ಬೇಕು ಅಷ್ಟೇ.